Hi hello, welcome to my channel. ಯಾರೆಲ್ಲ ಭಾಗ 1ರಿಂದ ಭಾಗ 8ರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಕಲ್ಯಾಣ ಮಸ್ತು ಭಾಗ 9. ನಿನ್ನ ತಪ್ಪನ್ನು ನೀನು ಅರಿತು ತಿದ್ದುಕೊಂಡರೆ ಒಬ್ಬಳು ಒಳ್ಳೆ ಗೆಳತಿಯಾಗಿ ನಾನು ನಿನ್ನ ಜೀವನದಲ್ಲಿ ಇರ್ತೀನಿ ಎಂದವಳು ಅವನ ಮರು ಉತ್ತರಕ್ಕೂ ಕಾಯದೆ ವಿಶಾಲ್ ಕೈ ಹಿಡಿದು ಹೆಜ್ಜೆ ಹಾಕಿದಳು. ಅವಳು ಹೋದ ದಾರಿಯನ್ನೇ ಕಾಣುತ್ತಿದ್ದವ ಪಶ್ಚಾತ್ತಾಪದಲ್ಲಿ ತಲೆ ತಗ್ಗಿಸಿದ. ರಕ್ಷಿತಾಳ ಜೊತೆ ವಿಶ್ವಕ್ನನ್ನು ನೋಡಿ ವಿಚಾರಿಸಿದಾಗ ತಿಳಿಯಿತು ಅವರಿಬ್ಬರ ಮದುವೆ ನಿಶ್ಚಯವಾಗಿರುವ ವಿಷಯ. ತನ್ನಿಬ್ಬರು ಸ್ನೇಹಿತರು ಮದುವೆಯಾಗುವ ವಿಚಾರ ತಿಳಿದು ಖುಷಿಯಾದಳು ಸಮೃದ್ಧಿ. ಅವರಿಬ್ಬರನ್ನೂ ಅಪ್ಪಿಕೊಂಡು ಶುಭಾಶಯ ಹೇಳಿದಳು. ಆಗಲೇ ರಿಂಗಣಿಸಿತು ವಿಶಾಲ್ ಫೋನ್. ಆ ಕಡೆಯಿಂದ ವಿಚಾರ ತಿಳಿದವರು ಕೂಡಲೇ ಆಸ್ಪತ್ರೆಗೆ ಧಾವಿಸಿದರು. ಸಾವು ಬದುಕಿನ ನಡುವೆ ಹೋರಾಡುತ್ತಿದ್ದ ಮಿಥುನ ಅಂತೂ ತನ್ನವನ ಪ್ರೀತಿಗೆ ಸ್ಪಂದಿಸಿ ಅವನೊಡನೆ ಬಾಳುವ ಸಲುವಾಗಿ ಬದುಕಲು ಹೋರಾಡಲು ಸಿದ್ಧಳಾದಳು. ಅವಳ ಸಕಾರಾತ್ಮಕ ಸ್ಪಂದನೆ ಕಂಡ ವೈದ್ಯರಲ್ಲಿ ಭರವಸೆಯೊಂದು ಮೂಡಿತ್ತು. ತಮ್ಮ ಚಿಕಿತ್ಸೆಯನ್ನು ಮುಂದುವರೆಸಿದರು. ಮಾಧ್ಯಮದಲ್ಲಿ ತರತರವಾಗಿ ಬಿತ್ತರವಾಗಿತ್ತು ಖಳನಾಯಕರ ಅಸಲಿಯತ್ತು. ಸುಕನ್ಯಾಳನ್ನು ಭೇಟಿಯಾಗಿದ್ದ ಮುಕುಲ್, ನಿನ್ನ ಜೊತೆ ನಾನು ಶುರು ಮಾಡಿದ್ದು ಪ್ರೀತಿಯ ನಾಟಕ ಸುಕನ್ಯಾ. ಆದರೆ ನನಗೇ ಗೊತ್ತಾಗದ ಹಾಗೆ ನನ್ನ ಆವರಿಸಿತ್ತು ನಿನ್ನ ಮುಗ್ಧ ಪ್ರೀತಿ. ನನ್ನರಿವಿಗೂ ಬಾರದೆ ನನ್ನೆದೆಯ ಪ್ರವೇಶ ಪಡೆದಿದ್ದೆ. ನೀನು ನನ್ನ ಪ್ರೀತಿಯನ್ನು ಒಪ್ಪಿಕೋ ಎಂದು ನಿನ್ನ ಬಲವಂತ ಪಡಿಸಲಾರೆ. ಆದರೆ ನನ್ನ ಈ ಪ್ರೀತಿಯನ್ನು ಅನುಮಾನಿಸಬೇಡ ಕಣೆ ಎಂದು ಬೇಡಿಕೊಂಡವನ ಮಾತಿಗೆ ಏನೂ ಉತ್ತರಿಸದೆ ಕಣ್ತುಂಬಿದ ಕಂಬನಿಯನ್ನು ಅದರ ಪಾಡಿಗೆ ಜಾರಲು ಬಿಟ್ಟು ಅವನಿಗೆ ಬೆನ್ನಾಗಿ ನಡೆದಿದ್ದಳು ಸುಕನ್ಯಾ. ಇತ್ತ ಕುಸಿದು ಕುಳಿತವನ ಕಣ್ಣೀರು ಅದರ ಪಾಡಿಗೆ ಅದು ಜಾರುತ್ತಲಿತ್ತು. ಮನೆ ಮಂದಿಯ ಪ್ರಾರ್ಥನೆಯ ಫಲ ತನ್ನವನ ಪ್ರೀತಿಯಿಂದಾಗಿ ಸಾವನ್ನು ಎದುರಿಸಿ ಗೆದ್ದಿದ್ದಳು Mithuna. Don't worry Jagan, your wife is out of danger ಎಂದ ಡಾಕ್ಟರ್ ಮಾತಿಗೆ ಅಲ್ಲಿದ್ದವರೆಲ್ಲ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದರು. ಪ್ರಜ್ಞೆ ಬಂದವಳ ಎದುರು ನಿಂತಿದ್ದ ಜಗನ್ ಕಣ್ತುಂಬಿಸಿಕೊಂಡು, ನನ್ ಜೊತೆ ಮಾತು ಆಡದವರಿಗೆ ನನ್ ಮೇಲೆ ಇಷ್ಟು ಪ್ರೀತಿ ಉಂಟಾ ಎಂದವಳು ಕಿರುಗಣ್ಣಲ್ಲಿ ತನ್ನವನ ಗಮನಿಸಿದಳು. ಸುಮ್ಮನೆ ಬಂದು ಅವಳನ್ನು ತಪ್ಪಿಕೊಂಡ. ರೀ, ಒಂದ್ವೇಳೆ ನಾನು ನಿಮ್ಮನ್ನ ಬಿಟ್ಟು ಹೋಗಿದ್ರೆ ಎಂದವಳ ಬಾಯಿ ಮೇಲೆ ಪಟ್ಟೆಂದು ಹೊಡೆದಿದ್ದ. ಮೂತಿ ಉಬ್ಬಿಸಿ ಕುಳಿತಳು ಅವನರಸಿ. ಎಲ್ಲಿಗೆ ಹೋಗ್ತೀಯ ನನ್ನ ಬಿಟ್ಟು? ಇಲ್ಲಿದೀಯಾ ಕಣೆ ನೀನು, ಎಲ್ಲಿಗೂ ಕಳ್ಸಲ್ಲ ನಿನ್ನ ಎಂದವ ತನ್ನ ಎದೆ ಮೇಲೆ ಕೈಯಿಟ್ಟು ತೋರಿಸಿದ್ದ. ಮತ್ತೆ ನನ್ನತ್ರ ಮಾತ್ಬಿಡ್ತೀರಾ? ಚಿಕ್ಕ ಮಕ್ಕಳ ಹಾಗೆ ಪ್ರಶ್ನಿಸಿದವಳ ರೀತಿಗೆ ಅಡ್ಡಡ್ಡ ತಲೆಯಾಡಿಸಿ ಮತ್ತೆ ಅವಳನ್ನು ಅಪ್ಪಿಕೊಂಡ. ತಿಂಗಳುಗಳು ಉರುಳಿ ಹೋಗಿತ್ತು. ಮನೆಯವರ ಆರೈಕೆಯಲ್ಲಿ ಪೂರ್ತಿ ಚೇತರಿಸಿಕೊಂಡಿದ್ದಳು ಮಿಥುನ.
ಸುಜನ್ ತನ್ನ ತಪ್ಪಿಗೆ ಸಮೃದ್ಧಿಗಳಲ್ಲಿ ಕ್ಷಮೆ ಕೇಳಿದ್ದ. ಈ ನಡುವೆ ಪಾಟೀಲ್ ಮನೆಯ ಖುಷಿಯ ಹೆಚ್ಚಿಸಿದ್ದು ಪುಟ್ಟ ಕಂದಮ್ಮನ ಆಗಮನ. ಮುದ್ದು ಗಂಡು ಮಗುವಿಗೆ ಜನ್ಮ ನೀಡಿದ್ದಳು ಅಮೃತ. ಅವನಂತೂ ಧನುಷ್ನ ತದ್ರೂಪ. ಸದಾ ಮಂಕಾಗಿ ಕುಳಿತುಕೊಳ್ಳುವ ಸುಕನ್ಯಾ ಪಾಪು ಜೊತೆ ಇರುವ ಸಮಯವಷ್ಟೇ ನಗುನಗುತ್ತಾ ಇರುತ್ತಿದ್ದಳು. ತದನಂತರ ಮತ್ತದೇ ರೀತಿ. ಕುಮುದ ಅವರು ತಮ್ಮ ಮಗ ಮಾಡಿದ ಕೆಲಸ ತಿಳಿದು ತುಸು ಮೆತ್ತಗಾಗಿದ್ದರು. ದಿನಗಳು ಒಂದರ ಹಿಂದೆ ಒಂದರಂತೆ ಸರಾಗವಾಗಿ ಉರುಳುತ್ತಿತ್ತು. ಮುಕುಲ್ನನ್ನು ಮರೆಯಲೂ ಆಗದೆ ನೆನಪಿಸಿಕೊಳ್ಳಲು ಇಚ್ಛಿಸದೆ ಪರದಾಡುತ್ತಾ ಮನೆಯಲ್ಲಿ ಮಂಕಾಗಿ ಒಂದೆಡೆ ಕುಳಿತಿರುತ್ತಿದ್ದ ಸುಕನ್ಯಾ ಕೆಲಸಕ್ಕೆ ಹೋಗಲು ನಿರ್ಧರಿಸಿದ್ದಳು. ಅಂತೆಯೇ ಟೆಕ್ಸ್ಟೈಲ್ ಇಂಡಸ್ಟ್ರಿಯ ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟಲ್ಲಿ ಜಾಬ್ ಸಿಕ್ಕಿತ್ತು. ಇಂದು ಅವಳ ಜಾಯಿನಿಂಗ್ ಡೇ. ಅವಳಿದ್ದ ಟೀಮಲ್ಲಿ ಇನ್ನೂ ಐವರಿದ್ದರು. ಅವರಲ್ಲಿ ಮೂವರು ನ್ಯೂ ಜಾಯ್ನರ್ಸ್, ಸುಕನ್ಯಾ ಸೇರಿ. ಇನ್ನಿಬ್ಬರು ಕಳೆದ ಒಂದು ತಿಂಗಳಿಂದ ಕೆಲಸ ಮಾಡುತ್ತಿದ್ದವರು, ರಮ್ಯಾ ಹಾಗೂ ಇನ್ನೊಬ್ಬ ಮುಕುಲ್. ಅವರ ಟೀಮ್ ಹೆಡ್ ಮಿಸ್ ಸಾಕ್ಷಿ ಚೂರು ಅಹಂಕಾರಿ, ಆದರೆ ವರ್ಕಾಲಿಕ್. ಮೀಟಿಂಗ್ ಹಾಲ್ನಲ್ಲಿ ಸೇರಿದ್ದ ಎಲ್ಲರ ಗಮನ ಬಾಗಿಲ ಕಡೆ ಸರಿಯಿತು. ತುಸು ಲೇಟಾಗಿ ಬಂದ ಹುಡುಗನ ಕಡೆ. ಅಲ್ಲಿದ್ದವನ ಕಂಡು ಸುಕನ್ಯಾ ಕಣ್ಮುಚ್ಚುವುದನ್ನೇ ಮರೆತಳು. ಕಾರಣ ಅಲ್ಲಿದ್ದದ್ದು ಮುಕುಲ್. ಸಾರಿ ಕೇಳುತ್ತಾ ಬಂದವ ತನಗೆಂದು ಮೀಸಲಿದ್ದ ಆಸನದಲ್ಲಿ ಕುಳಿತು ಎದುರು ನೋಡಿದವನ ಮುಖದಲ್ಲಿ ಸುಂದರ ನಗುವೊಂದು ಮೂಡಿತು. ಅವತ್ತು ತನಗೆ ಬೆನ್ನಾಗಿ ನಡೆದವಳನ್ನು ಅವನು ನೋಡುತ್ತಿರುವುದೇ ಇಂದು. ಹೋ, ನಾವ್ ಯಾರಾದ್ರೂ ಲೇಟ್ ಬಂದಿದ್ರೆ ಈ ಸಾಕ್ಷಿ ಮ್ಯಾಮ್ ನಮ್ಮ ಗ್ರಹಚಾರ ಬಿಡಿಸಿರೋರು. ಅದೇ ಮುಕುಲ್ ಆಗಿದ್ದಕ್ಕೆ ಸಮಾಧಾನದಿಂದ ಇದ್ದಾರೆ ಎಂದು ಸುಕನ್ಯಾ ಪಕ್ಕ ಕುಳಿತ ರಮ್ಯಾ ಗೊಣಗಿದಾಗ ಸಾಕ್ಷಿ ಕಡೆ ದೃಷ್ಟಿ ಹಾಯಿಸಿದಳು ಸುಕನ್ಯಾ. ಅವಳಂತೂ ಮುಕುಲ್ನನ್ನೇ ನೋಡುತ್ತಿದ್ದಳು. ಅವಳ ದೃಷ್ಟಿ ಇವಳಿಗೆ ಕಿರಿಕಿರಿ ಮಾಡಿದ್ದು ಏತಕ್ಕೋ. ಅವನು ಇವಳತ್ತ ನಗು ಬೀರಿದರೂ ಮುಖ ತಿರುಗಿಸಿ ಕುಳಿತಳು ಅವಳು. ಅವಳ ಈ ನಡೆಗೆ ನೊಂದುಕೊಂಡವನ ಮೊಗದಲ್ಲಿ ವಿಷಾದದ ನಗುವೊಂದು ಮೂಡಿ ಮರೆಯಾಯಿತು. ಸಾಕ್ಷಿ ಹೇಳುತ್ತಿದ್ದ ಪ್ರತಿಯೊಂದು ಮಾತನ್ನು ನಿಷ್ಠೆಯಿಂದ ಕೇಳಿಸಿಕೊಂಡವರು ಮೀಟಿಂಗ್ ಹಾಲ್ನಿಂದ ಹೊರಬರುವಾಗ ಊಟದ ಸಮಯವಾಗಿತ್ತು. ರಮ್ಯಾ ಜೊತೆ ಕ್ಯಾಂಟೀನ್ ಕಡೆ ಹೆಜ್ಜೆ ಹಾಕಿದಳು ಸುಕನ್ಯಾ. ಎಂದಿನಂತೆ ಮುಕುಲ್ ಕೂಡ ಬಂದಿದ್ದ. ತಿಂಗಳುಗಳ ಅವಧಿಯಲ್ಲಿ ರಮ್ಯಾ ಅವನಿಗೆ ಒಂದೊಳ್ಳೆ ಗೆಳತಿಯಾಗಿದ್ದಳು. ಇಂದು ಸಹ ತಾನು ಅವಳ ಹಿಂದೆಯೇ ಕ್ಯಾಂಟೀನ್ಗೆ ಬಂದಾಗ ಸುಕನ್ಯಾ ಮತ್ತು ರಮ್ಯಾ ಒಟ್ಟಿಗೆ ಕುಳಿತಿದ್ದರು. ಹೋಗಲೋ ಬೇಡವೋ ಎನ್ನುವ ಯೋಚನೆಯಲ್ಲಿದ್ದವನನ್ನು ರಮ್ಯಾಳೆ ಕರೆದಳು. ಮುಕುಲ್, ಇವಳು ನಮ್ಮ new team mate Sukanya, and Sukanya, ಇವನು ಮುಕುಲ್. ಇಬ್ಬರನ್ನೂ ಪರಿಚಯಿಸಿದಾಗ ಅಪರಿಚಿತರಂತೆ ನಗು ಬೀರಿದಳು. ತಾನು ಮುಗುಳ್ನಕ್ಕ ಮುಕುಲ್. ಯಾಕೆ ಇವತ್ತು ಲೇಟ್ ಮುಕುಲ್? ಸಾಕ್ಷಿ ಮ್ಯಾಮ್ ಮೊದಲೇ ಇನ್ಫಾರ್ಮ್ ಮಾಡಿದ್ರು ಅಲ್ವಾ ಇವತ್ತಿನ ಮೀಟಿಂಗ್ ಬಗ್ಗೆ?
ಊಟ ಮಾಡುತ್ತಾ ಅವನನ್ನು ಪ್ರಶ್ನಿಸಿದಳು ರಮ್ಯಾ. ನಿನಗೇನಮ್ಮ, ಬೆಳಗ್ಗೆ ಅಮ್ಮ ಮಾಡಿಕೊಟ್ಟ ತಿಂಡಿ ತಿನ್ಕೊಂಡು ಆರಾಮಾಗಿ ಸ್ಕೂಟಿಲಿ ಜುಮ್ ಅಂತ ಬರ್ತೀಯಾ? ಆದರೆ ಹೀಗೆಲ್ಲ ಮಾಡೋಕೆ ನನಗ್ಯಾರೂ ಇಲ್ವೇ? ಬೆಳಗ್ಗೆ ಎದ್ದು ಮನೆ ಕೆಲಸ ಮುಗಿಸಿ ನಾನೇ ತಿಂಡಿ ಮಾಡಿಕೊಂಡು ಈ ಟ್ರಾಫಿಕ್ಕಲ್ಲಿ ಬಸ್ಸಲ್ಲಿ ನೇತಾಡ್ಕೊಂಡು ಬಂದರೆ ಲೇಟ್ ಆಗದೆ ಇನ್ನೇನಾಗುತ್ತೆ? ನಗುತ್ತಲೇ ಹೇಳಿದವನ ಮನದಲ್ಲೊಂದು ಯಾರಿಗೂ ಕಾಣಿಸದ ನೋವಿತ್ತು. ಅವನ ಮಾತಿಗೆ ಕಣ್ತುಂಬಿಕೊಂಡಳು ರಮ್ಯಾ. ಇನ್ನೊಂದ್ಸಲ ನಿನಗೆ ಯಾರೂ ಇಲ್ಲ ಅಂತ ಹೇಳು ಮಗನೇ, ಸಾಯಿಸ್ಬಿಡ್ತೀನಿ ಅಷ್ಟೇ ಎಂದವಳು ತನ್ನ ಕೈಯಲ್ಲಿದ್ದ ತುತ್ತನ್ನು ಅವನ ಬಾಯಿಗಿಟ್ಟಳು. ಅವಳಿಟ್ಟ ತುತ್ತು ತಿಂದವ ಅವಳ ಮೂಗನ್ನು ಹಿಂಡಿದ. ಅವರಿಬ್ಬರ ಬಾಂಧವ್ಯ ನೋಡುತ್ತಾ ಕುಳಿತಿದ್ದವಳ ಕಣ್ಗಳು ತುಂಬಿದವು. ಅವನು ತನಗೆ ಯಾರಿಲ್ಲ ಎಂದಾಗ ಅವಳ ಮನ ಒದ್ದಾಡಿತ್ತಂತೂ ಸತ್ಯ. ಹಾಗೆಯೇ ಈಗ ಅವರಿಬ್ಬರ ಬಾಂಧವ್ಯ ನೋಡಿ ಸಂತಸ ಪಟ್ಟಿದ್ದು ಅಷ್ಟೇ ಸತ್ಯ. ಟೆನ್ಷನ್ ಮಾಡ್ಕೋಬೇಡ ಮುಕುಲ್, ಹೇಗೋ ನಮ್ಮ ಸಾಕ್ಷಿ ಮ್ಯಾಮ್ ನಿನಗೆ ಟ್ರೈ ಮಾಡ್ತಿದ್ದಾರೆ ಅಲ್ವಾ, ಓಕೆ ಹೇಳ್ಬಿಡು, ಡೈಲಿ ಒಳ್ಳೆ ಊಟನೂ ಸಿಗುತ್ತೆ, ಹಾಗೆ ಅವರ ಜೊತೆ ಜುಮ್ ಅಂತ ಕಾರಲ್ಲಿ ಕೂಡ ಬರಬಹುದು, ಏನಂತೀಯಾ? ಎರಡೂ ಹುಬ್ಬೇರಿಸಿ ಕೇಳಿದವಳ ತಲೆ ಮೇಲೆ ಮೊಟಕಿ, ಕೋತಿ ಕಣೆ ನೀನು ಎಂದಾಗ ಮೂತಿ ಉಬ್ಬಿಸಿ ತಲೆ ಚಚ್ಚಿಕೊಂಡಳ. ಮುಕುಲ್ ಜೊತೆ ಸಾಕ್ಷಿ ಹೆಸರನ್ನು ಸೇರಿಸಿ ರಮ್ಯಾ ಮಾತನಾಡಿದಾಗ ನಮ್ಮ ಹುಡುಗಿ ಲೈಟಾಗಿ ಉರಿದುಕೊಂಡಿದ್ದಳು. ಪಾಪ ಅಲ್ವಾ ಜಗನ್, ನಿನಗೆ ಗೊತ್ತಿತ್ತು ಅಲ್ವಾ ಅವನು ಕೂಡ ಅದೇ ಆಫೀಸಲ್ಲಿ ವರ್ಕ್ ಮಾಡ್ತಿದ್ದಾನೆ ಅಂತ? ಅದಕ್ಕೆ ನನಗೂ ಅದೇ ಆಫೀಸ್ ರೆಫರ್ ಮಾಡಿದೆ ಅಲ್ವಾ? ಮನೆಗೆ ಬಂದಾಗ ಜಗನ್ನನ್ನು ಪ್ರಶ್ನಿಸಿದಳು ಸುಕನ್ಯಾ. ಅವನು ಅಂದ್ರೆ? ತಿಳಿದು ಪ್ರಶ್ನಿಸಿದ ಜಗನ್. ಮುಕುಲ್. ಹೌದು, ಅವನು ಅಲ್ಲಿ ವರ್ಕ್ ಮಾಡೋದು ನನಗೆ ಮೊದಲೇ ಗೊತ್ತಿತ್ತು. ಅಪ್ಪ ಕೆಟ್ಟ ದಾರಿಯಲ್ಲಿ ಗಳಿಸಿರೋ ಆಸ್ತಿಯನ್ನು ಅನುಭವಿಸೋದು ಅವನಿಗೆ ಇಷ್ಟ ಇರಲಿಲ್ಲ. ಅದಕ್ಕೆ ಅವನ ಅಪ್ಪನಿಂದ ಅವನಿಗೆ ಬಂದಿರೋ ಆಸ್ತಿನೆಲ್ಲ ಅನಾಥಾಶ್ರಮಕ್ಕೆ ಬರೆದು ಅವನ ಸಂಪಾದನೆನ ಅವನೇ ಮಾಡ್ಕೊಳ್ತಾ ಇದ್ದಾನೆ. ಹಾಗೆ ಇನ್ನೊಂದು ವಿಷಯ, ಆ ಕಂಪನಿಯಲ್ಲಿ ವೇಕೆನ್ಸಿ ಇತ್ತು ಅಂತ ನಿನಗೆ ರೆಫರ್ ಮಾಡಿದ್ದು, ಅವನು ಅಲ್ಲಿದ್ದಾನೆ ಅಂತ ಅಲ್ಲ. ಇವಾಗ ಹೇಳು, ಅವನು ಅಲ್ಲಿ ವರ್ಕ್ ಮಾಡೋದ್ರಿಂದ ನಿನಗೆ ಏನಾದರೂ ಡಿಸ್ಟರ್ಬ್ ಆಗ್ತಿದ್ಯಾ? ಅವನ ಪ್ರಶ್ನೆಗೆ ಅವಳಲ್ಲಿ ಉತ್ತರವಿಲ್ಲ. ಸುಮ್ಮನೆ ತಲೆ ತಗ್ಗಿಸಿ ಹೊರಟವಳು ಯೋಚನೆಗೆ ಬಿದ್ದಳು. ಸುಕನ್ಯಾ ತನ್ನ ಸ್ಕೂಟಿಯಿಂದ ಇಳಿದಾಗ ಎದುರಿರುವವರನ್ನು ನೋಡಿ ಮುಖ ಊದಿಸಿಕೊಂಡಳು. ಕಾರಣ ಅವಳ ಮುಂದೆಯೇ ಸಾಕ್ಷಿ ಕಾರಿಂದ ಇಳಿದಿದ್ದ ಮುಕುಲ್. ನಿನ್ನೆ ರಮ್ಯಾ ಹೇಳಿದ ಮಾತೆಲ್ಲ ಅವಳ ತಲೆಯಲ್ಲಿ ಗಿರಕಿ ಹೊಡೆಯುತ್ತಿತ್ತು. ಮುಖ ತುಂಬಿಸಿಕೊಂಡು ಹೋದ ಹುಡುಗಿಯ ಕಂಡು ತಲೆ ಕೆರೆದುಕೊಂಡ ಮುಕುಲ್. ಜೊತೆಯಾಗಿಯೇ ಬಂದ ಅವರನ್ನು ಕಂಡು ರಮ್ಯಾ ಕೀಚಾಯಿಸುತ್ತಿದ್ದರೆ ಸುಕನ್ಯಾ ತನ್ನ ದುಪ್ಪಟದ ತುದಿಯನ್ನು ಸುತ್ತುವುದು ತೆಗೆಯುವುದು ಮಾಡುತ್ತಿದ್ದಳು. ಅವಳ ರೀತಿಯನ್ನು ಕಂಡವನಿಗೆ ನಗುವೋ ನಗು. ತುಟಿ ಕಚ್ಚಿ ಸಹಿಸಿಕೊಂಡವ ತನ್ನ ಕೆಲಸ ಮಾಡಲು ತೆರಳಿದ್ದ.
ಇಂದು ಮಧ್ಯಾಹ್ನದ ಊಟಕ್ಕೂ ಸಹ ಸಾಕ್ಷಿ ಇವರನ್ನು ಸೇರಿಕೊಂಡಳು. ಎಂದೂ ಇಲ್ಲದ ಸಲುಗೆಯಲ್ಲಿ ಮುಕುಲ್ ಸಾಕ್ಷಿ ಜೊತೆ ಬೆರೆತಿರುವುದನ್ನು ಅಚ್ಚರಿಯಲ್ಲಿ ನೋಡುತ್ತಿದ್ದರೆ ಸುಕನ್ಯಾ ಕಂಗಳು ಕೊಳವಾಗಿತ್ತು. ತಲೆ ತಗ್ಗಿಸಿ ಕಂಬನಿ ತೊಳೆದುಕೊಂಡಳು. ಇಷ್ಟು ದಿನದ ಪರದಾಟ ಒಂದು ರೀತಿಯಾದರೆ ಇಂದು ಅವನನ್ನು ಸಾಕ್ಷಿ ಜೊತೆ ನೋಡಿ ಅವಳ ಮನ ಇನ್ನೊಂದು ರೀತಿಯ ಪರದಾಟ ಶುರು ಮಾಡಿತ್ತು. ಅವನು ತನ್ನಿಂದ ದೂರಾಗುತ್ತಿದ್ದಾನೆ ಎನ್ನುವ ಕಲ್ಪನೆಯೇ ಅವಳನ್ನು ಎದುರಿಸುತ್ತಿತ್ತು. ಒಂದೆರಡು ತುತ್ತು ತಿಂದು ಎದ್ದು ಹೋದವಳನ್ನೇ ನೋಡುತ್ತಿದ್ದ ಮುಕುಲ್. ಮಂಕಾಗಿ ಅಂದಿನ ದಿನ ಮುಗಿಸಿದವಳು ನಾಳೆಯ ರಜೆಯ ಕುರಿತು ಮೇಲ್ ಮಾಡಿ ಹೊರಟಳು. ಪಾಟೀಲ್ ಮನೆಯ ಪುಟ್ಟ ರಾಜಕುಮಾರನ ನಾಮಕರಣದ ಸಂಭ್ರಮ. ಬೆಣ್ಣೆಕಳ್ಳ ಬಾಲಕೃಷ್ಣನಂತೆ ಮುದ್ದಾಗಿರುವ ಪೋರ ತನ್ನ ಚಿಕ್ಕಮ್ಮ ಮಿಥುನಾಳ ಮಡಿಲಲ್ಲಿ ನಲಿಯುತ್ತಿದ್ದ. ಪುರೋಹಿತರು ಕೇಳಿದ್ದ ಹೂಗಳನ್ನು ತೆಗೆದುಕೊಂಡು ಅವಸರದೆ ಬರುತ್ತಿದ್ದ ಸುಕನ್ಯಾ ತನ್ನ ಸೀರೆಯ ತುದಿಯು ಕಾಲಿಗೆ ಸಿಕ್ಕಿ ಮುಗ್ಗರಿಸಿದಳು. ಬಿದ್ದೆ ಎಂದು ಕಣ್ಮುಚ್ಚಿದ ಹುಡುಗಿಯು ಭದ್ರವಾಗಿದ್ದಳು ನಮ್ಮ ಮುಕುಲ್ ತೋಳಿನಾಸರೆಯಲ್ಲಿ. ಸೀರೆಯಲ್ಲಿ ತನ್ನ ಹುಡುಗಿಯ ಅಂದವ ಕಂಡು ಮೈಮರೆತಿದ್ದ ಹುಡುಗ. ತನ್ನವನ ಮಿಂಚು ಕಂಗಳ ಹೊಳಪಲ್ಲಿ ಕಳೆದು ಹೋಗಿದ್ದಳು ಹುಡುಗಿ. ಎಚ್ಚೆತ್ತಿದ್ದು ಸಮೃದ್ಧಿಳ ಕರೆಗೆ. ರೇಗಿಸಲು ಶುರು ಮಾಡಿದವಳ ಕಾಟ ತಳೆಯಲಾರದೆ ಹೂಗಳನ್ನು ಅವಳ ಕೈಗೆ ಇಟ್ಟು ತನ್ನ ಕೋಣೆಯತ್ತ ಓಡಿದಳು ಸುಕನ್ಯಾ. ಇನ್ನು ಮುಕುಲ್ ಪೆಚ್ಚು ಪೆಚ್ಚಾಗಿ ನಗುತ್ತಾ ಹಿನ್ನೆಲೆಯನ್ನು ಸವರಿಕೊಳ್ಳುತ್ತಿದ್ದ. ಮಾವನ ಸ್ಥಾನದಲ್ಲಿ ನಿಂತು ಪುಟ್ಟ ಪೋರನ ಕಿವಿಯಲ್ಲಿ ಅಮರ್ ಎಂದು 3 ಬಾರಿ ಹೇಳಿದ ವಿಶಾಲ್. ತನ್ನ ಮುದ್ದು ನಗುವಿನಿಂದ ಎಲ್ಲರ ಸೆಳೆಯುತ್ತಿದ್ದ ಹುಡುಗ ಒಬ್ಬರ ಕೈಯಿಂದ ಇನ್ನೊಬ್ಬರ ಕೈಗೆ ಹಾರುತ್ತಿದ್ದ. ಬಂದ ಬಂಧುಗಳೆಲ್ಲ ಹರಿಸಿ ಹೋಗಿದ್ದರು ಮುದ್ದು ತಂಟೆಕೋರನ. ಹೂನ್ ಬಂಗಾರ, ಯಾಕೋ ಅಳ್ತಿದ್ಯಾ? ಮುದ್ದು ಅಲ್ವಾ, ನೀನ್ ಅಳ್ಬೇಡ ಕಂದ. ಅಳುತ್ತಿರುವ ಅಮರ್ನನ್ನು ಮುದ್ದು ಮುದ್ದಾಗಿ ರಮಿಸುತ್ತಾ ತಾನು ಪುಟ್ಟ ಹುಡುಗಿಯಾಗಿದ್ದಳು ಸುಕನ್ಯಾ. ಅವಳ ಈ ಚರ್ಯೆಯನ್ನು ಗಮನಿಸುತ್ತಿದ್ದ ಮುಕುಲ್ ಮೊಬೈಲಲ್ಲಿ ಅಚ್ಚಾಗಿತ್ತು ಇಬ್ಬರ ಫೋಟೋ. ಫ್ಲಾಶ್ ಲೈಟ್ ಮಿಂಚಿದಾಗ ತಟ್ಟನೆ ತಿರುಗಿದಳು ಹುಡುಗಿ. ತಟ್ಟನೆ ಮುಖ ತಿರುಗಿಸಿಬಿಟ್ಟ ಹುಡುಗ. ರೀ ಮಿಸ್ಟರ್, ನನ್ನ ಪರ್ಮಿಷನ್ ಇಲ್ಲದೆ ನನ್ನ ಫೋಟೋ ಯಾಕ್ರಿ ತೆಗೆದ್ರಿ? ನಿನ್ನೆಯ ಅಸಮಾಧಾನಕ್ಕೆ ಇಂದು ಸಮಾಧಾನ ಮಾಡಿಕೊಳ್ಳಲು ನಿರ್ಧರಿಸಿದಂತಿದ್ದಳು ಹುಡುಗಿ. ಪರ್ಮಿಷನ್ ಇಲ್ಲದೆ ಆರ್ಟ್ಗೆ ಎಂಟ್ರಿ ಕೊಟ್ಟಿದ್ದು ನೀನು, ಈಗ ನನಗೆ ಕೇಳ್ತಿದ್ದಾಳೆ ಫೋಟೋ ತೆಗೀಲಿಕ್ಕೆ ಪರ್ಮಿಷನ್ ಬೇಕು ಅಂತ. ತನ್ನಷ್ಟಕ್ಕೆ ಗೊಣಗಿಕೊಂಡ. ಏನ್ ಗೊಣಗ್ತಾ ಇದ್ದೀಯಾ, ಜೋರಾಗಿ ಹೇಳು ಎಂದಳವಳು. ಹಾ ಮೇಡಮ್, ನೀವು ತಪ್ಪು ತಿಳ್ಕೊಂಡ್ರಿ. ನಾನು ತೆಗ್ದಿದ್ದು ನಿಮ್ಮ ಫೋಟೋ ಅಲ್ಲ, ನಮ್ಮ ಮುದ್ದು ಅಮರ್ ಬೇಬಿದು.
ಅಷ್ಟಕ್ಕೂ ನಿಮ್ಮ ಫೋಟೋ ನಾನ್ಯಾಕೆ ತೆಗೀಲಿ? ನಿಮ್ಮ ಫೋಟೋ ಇಟ್ಕೊಳ್ಳೋಕ್ಕೆ ನೀವೇ ನನ್ನ ಗರ್ಲ್ ಫ್ರೆಂಡಾ ಇಲ್ಲ ಲವರಾ? ನನಗೇನು ಅಲ್ಲ ತಾನೇ ನೀವು? ಕಾಡಿಸಲೆಂದು ಕೇಳಿದ ಮಾತುಗಳೇಕೋ ಅವಳಿಗೆ ಸಹ್ಯವಾಗಿಲ್ಲ. ಹೌದು, ನಾನೇನೂ ಅಲ್ಲ, ನಿಮ್ಮ ವೈಫ್ ಅಲ್ಲ. ನೀವು ಹೇಳಿದ ಎಲ್ಲ ಸ್ಥಾನ ತುಂಬೋಕೆ ಸಾಕ್ಷಿ ಮೇಡಮ್ ಇದ್ದಾರೆ ಅಲ್ವಾ ಎಂದವಳ ಕಣ್ಣಿಂದ ಜಾರಿದ ಹನಿ ಅವನಿಗೆ ಕಸಿವಿಸಿ ಉಂಟು ಮಾಡಿದ್ದ. ಅವನು ಇನ್ನೇನೋ ಹೇಳುವಷ್ಟರಲ್ಲಿ ಅಲ್ಲಿಂದ ಹೊರಟು ಬಿಟ್ಟಿದ್ದಳು ಸುಕನ್ಯಾ. ಹಾಸಿಗೆಯ ಮೇಲೆ ಬೋರಲಾಗಿ ಬಿದ್ದು ಅಳುತ್ತಿದ್ದ ಹುಡುಗಿಯ ನೋಡಿ ತುಸು ಹೆಚ್ಚು ಕಾಡಿಸಿದೆನೆಂದು ನೊಂದುಕೊಂಡ ಮುಕುಲ್. ಸುಕನ್ಯಾ ಎಂದು ಕರೆದರೂ ಹುಡುಗಿಯ ಉತ್ತರವಿಲ್ಲ. ಇನ್ನೊಮ್ಮೆ ಕರೆದು ಅವಳನ್ನು ತನ್ನೆಡೆಗೆ ತಿರುಗಿಸಿಕೊಂಡ. ಅತ್ತು ಅತ್ತು ಕಣ್ಣೆಲ್ಲ ಕೆಂಪಾಗಿದ್ದವು. ಇವಾಗ ಅಳು ಅಂತದ್ದು ಏನಾಯ್ತು ಸುಕನ್ಯಾ? ಅವಳ ಕಣ್ಣೀರನ್ನು ಅಳಿಸಿ ಕೇಳಿದ. ನಾನ್ ನಿನಗೆ ಏನು ಅಲ್ವಾ? ಅವನ ಪ್ರಶ್ನೆಗೆ ಇವಳದ್ದು ಇನ್ನೊಂದು ಪ್ರಶ್ನೆ. ಸುಕನ್ಯಾ, ಹೇಳು ಮುಕುಲ್, ನಿನಗೆ ನಾನೇನು ಅಲ್ವಾ? ನನ್ನ ಪ್ರೀತಿ ನೀನು. ಅವಳ ಕಣ್ಣನ್ನೇ ನೋಡುತ್ತಾ ಹೇಳಿದವನನ್ನು ಅಪ್ಪಿಕೊಂಡಳು ಹುಡುಗಿ. ನಿನ್ನ ತಪ್ಪಿಲ್ಲ ಅಂದ್ರೂ ಸಹ ನಿನ್ ಜೊತೆ ಆಡಿದ್ದು ಪ್ರೀತಿ ನಾಟಕ ಅಂದಾಗ ಸೋತೋಗಿದ್ದೆ ನಾನು. ನಿನ್ನ ಮರೆಯೋಕ್ಕೂ ಆಗದೆ ಒಪ್ಕೊಳ್ಳೋಕ್ಕೂ ಆಗದೆ ಎಷ್ಟು ಒದ್ದಾಡ್ತಾ ಇದ್ದೀನಿ ಗೊತ್ತಾ? ನಿನ್ನ ಸಾಕ್ಷಿ ಮೇಡಮ್ ಜೊತೆ ನೋಡ್ದಾಗ್ಲೆಲ್ಲ ತುಂಬಾ ನೋವಾಗ್ತಿತ್ತು ಕಣೋ. ಪ್ಲೀಸ್ ನನ್ನ ಬಿಟ್ಟು ಹೋಗ್ಬೇಡ, ನನಗೆ ನೀನ್ ಬೇಕು ಕಣೋ ಎಂದವಳ ಕಣ್ಣೀರು ಅವನ ಎದೆಬಡಿತದ ಸದ್ದಿನೊಂದಿಗೆ ಬೆರೆಯುತ್ತಿತ್ತು. ಬಿಟ್ಟೋಗಿದ್ದು ನಾನಲ್ಲ ಕಣೆ, ನೀನು. ನಾನ್ ನಿನ್ ಜೊತೆ ಶುರು ಮಾಡಿದ್ದು ಪ್ರೀತಿ ನಾಟಕ ಇರಬಹುದು, ಆದರೆ ಈ ಕ್ಷಣ ಕೂಡ ನಿನ್ನ ಮನಸಾರೆ ಪ್ರೀತಿ ಮಾಡ್ತಿದ್ದೀನಿ ಕಣೆ. ಮುಂದೆ ಕೂಡ ಈ ಪ್ರೀತಿ ಹೀಗೆ ಇರುತ್ತೆ ಎಂದವ ತನ್ನ ಅಪ್ಪುಗೆಯನ್ನು ಬಿಗಿಗೊಳಿಸಿದ. ಮೌನದಲ್ಲಿ ಮಾತನಾಡಿಕೊಳ್ಳುತ್ತಿದ್ದವು ಮನಸ್ಸುಗಳು. ಸುಕನ್ಯಾ, ಆದ್ರೆ ಎಂದು ರಾಗ ಎಳೆಯುತ್ತಿದ್ದವನನ್ನು ಪ್ರಶ್ನಾರ್ಥಕವಾಗಿ ನೋಡಿದಳು ಸುಕನ್ಯಾ. ಸುಕನ್ಯಾ, ಚಿಕ್ಕ ವಯಸ್ಸಿನಿಂದಲೂ ಶ್ರೀಮಂತಿಕೆಯಲ್ಲಿ ಬೆಳೆದ ಹುಡುಗಿ ನೀನು. ಈಗ ನನ್ ಜೊತೆ ಎಂದವನ ಮಾತನ್ನು ಅರ್ಧಕ್ಕೆ ನಿಲ್ಲಿಸಿದ ಹುಡುಗಿ, ನಿನ್ ಜೊತೆ ನಿನ್ನ ಪ್ರೀತಿ ನೆರಳಲ್ಲಿ ಖುಷಿ ಖುಷಿಯಾಗಿರ್ತೀನಿ ಅಷ್ಟೇ ಎಂದವಳು ಅವನ ಎದೆಯ ಮೇಲೆ ತುಟಿಯೂರಿದಳು. ಮತ್ತೆ ಸಾಕ್ಷಿ ಮೇಡಂ ವಿಷಯ ಎಂದು ಕೇಳಿದವಳ ತಲೆಯ ಮೇಲೊಂದು ಮುಟುಕಿದ. ಸಾಕ್ಷಿ ಮೇಡಂ ಆಲ್ರೆಡಿ ಕಮಿಟ್ ಆಗಿದ್ದಾರೆ ಕಣೆ. ನಾನೊಬ್ಬ ಅನಾಥ ಅಂತ ನನ್ ಬಗ್ಗೆ ಸಾಫ್ಟ್ ಕಾರ್ನರ್ ಅಷ್ಟೇ. ಆ ಕೋತಿ ರಮ್ಯಾ ಇದೇ ವಿಷಯ ಇಟ್ಕೊಂಡು ರೇಗಿಸ್ತಾಳೆ ಅಷ್ಟೇ ಎಂದವನು ಅಂದಾಗ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಳು ಅವನ ಹುಡುಗಿ.
ಇನ್ನೊಂದ್ಸಲ ಅನಾಥ ಗಿನಾಥ ಅಂದ್ರೆ ಬಾಯಿ ಮೇಲೆ ಬರೆ ಹಾಕ್ತೀನಿ ಅಷ್ಟೇ. ಆದರೂ ವಿಷಯ ಹೀಗೆ ಅಂತ ಗೊತ್ತಿದ್ರೆ ಇನ್ನೊಂದಷ್ಟು ದಿನ ಕಾಣಿಸ್ತಾ ಇದ್ದೆ ನಿನ್ನ ಎಂದ ಹುಡುಗಿಯ ಮೂಗೆಳೆದ ಹುಡುಗನ ಕೈ ಸರಿಸಿ ಮೋತಿ ತಿರುವಿದಳು ಹುಡುಗಿ. ಅಂತೂ ಅವಳನ್ನು ರಮಿಸಿ ಮುದ್ದು ಮಾಡಿ ಸಮಾಧಾನಿಸಿದ. ಅಂತೂ ಜೋಡಿ ಹೃದಯ ಒಂದಾಗಿದ್ದವು ಒಲವಿನ ಪಯಣದಿ ಸಾಗಲು. ದಿನಗಳು ತಮ್ಮ ಪಾಡಿಗೆ ತಾವು ಒಂದರ ಹಿಂದೆ ಒಂದರಂತೆ ಸಾಗುತ್ತಿದ್ದವು, ಯಾರಿಗೂ ಕಾಯದೆ. 3 ವರ್ಷಗಳ ನಂತರ ಡ್ಯಾಡಿ ಎಂದು ಕಿರುಚಿದ್ದ ಮಗಳ ದನಿ ಕೇಳಿ ಓಡಿ ಬಂದಿದ್ದ ವಿಶಾಲ್. ಮಂಚದ ಮೇಲೆ ಮುಖ ಊದಿಸಿ ನಿಂತಿರುವ ಮಗಳು, ಅವಳ ಮುಂದೆ ಕೋಪದಿ ನಿಂತಿರುವ ಮಡದಿ. ತನ್ನ ಅಪ್ಪನನ್ನು ಕಂಡ ಹುಡುಗಿ ಅವನ ಕೊರಳಿಗೆ ಜೋಡು ಬಿದ್ದಳು. ಡ್ಯಾಡ್, ನನಗೆ ಆ ಫ್ರಾಕ್ ಬೇಡ ಅಂದ್ರೂ ಅಮ್ಮ ಅದನ್ನೇ ಹಾಕು ಅಂತ ಫೋರ್ಸ್ ಮಾಡ್ತಿದ್ದಾಳೆ ದೂರಿಟ್ಟಳು ಅವನ ಪುಟ್ಟ ರಾಜಕುಮಾರಿ. ನಿನ್ನೆ ಇದೇ ಫ್ರಾಕ್ ಬೇಕು ಅಂತ ಹಠ ಮಾಡಿ ತಂದು ಇವತ್ತು ಯಾಕೆ ಬೇಡ ಅಂತೀಯ ಎಂದು ಪ್ರಶ್ನಿಸಿದಳು ಸಮೃದ್ಧಿ. ತನ್ನ ಸ್ನೇಹಿತೆಯ ಬಳಿ ಇರುವ ಫ್ರಾಕ್ ನೋಡಿ ಅಂತಹುದೇ ಬೇಕೆಂದು ನಿನ್ನೆ ತಾನೇ ಆಚೆ ಅಮ್ಮನನ್ನು ಹತ್ತಾರು ಬಟ್ಟೆ ಅಂಗಡಿಯನ್ನು ಸುತ್ತಿಸಿದ ಪೋರಿ ಇಂದು ತನಗೆ ಬೇಡವೆನ್ನುತ್ತಿದ್ದಾಳೆ. ನಿನ್ನೆ ಇಷ್ಟ ಆಗಿತ್ತು, ಇವತ್ತು ಇಷ್ಟ ಆಗಿಲ್ಲ, ಅದಕ್ಕೆ ಬೇಡ ಅಷ್ಟೇ. ಡ್ಯಾಡ್, ನೀನೇ ಹೇಳು ಮಮ್ಮಗೆ, ನನಗೆ ಈ ಫ್ರಾಕ್ ಬೇಡ. ನಿನಗೆ ಮದುವೆ ಆಗೋಕೆ ಬೇರೆ ಮಮ್ಮ ಸಿಗ್ಲಿಲ್ವಾ? ನನಗೆ ಬೇಡ ಅಂದ್ರೂ ಫೋರ್ಸ್ ಮಾಡ್ತಾಳೆ. I hate this mamma. ಕರೆಕ್ಟಾಗಿ ಹೇಳ್ದೆ ಮಗಳೇ. ವಿಶಾಲ್ ಕೂಡ ಮಗಳ ಪರವಹಿಸಿ ಮಾತನಾಡಿದಾಗ ಅವಳ ಕಂಗಳು ತುಂಬಿಕೊಂಡವು. ಅವರು ತಮಾಷೆಗೆಂದು ಹೇಳಿದರೂ ಆ ಮಾತುಗಳು ಅವಳನ್ನು ನೋಯಿಸಿತ್ತು. ಕೈಯಲ್ಲಿದ್ದ ಬಟ್ಟೆಯನ್ನು ಮಂಚದ ಮೇಲೆ ಹಾಕಿ ಸುಮ್ಮನೆ ಹೊರಟು ಹೋದಳು. ಮಡದಿ ಹೋದ ದಾರಿಯನ್ನು ಕಾಣುತ್ತಿದ್ದವ ತನ್ನ ಮಗಳನ್ನು ಬಳಿ ಕರೆದ. ಹೇ ಮಗಳೇ, ನಿನಗ್ ಗೊತ್ತಾ, ನನಗೂ ಈ ಮಮ್ಮ ಬೇಡ. ನಿನ್ನ ಮಮ್ಮ ನನ್ನ ಬಕ್ರ ಮಾಡಿ ಮದುವೆ ಆಗಿದ್ದು ಕಣೋ. ಅದಕ್ಕೆ ಈ ಮಮ್ಮನ ತಾತನ ಮನೆಯಲ್ಲಿ ಬಿಟ್ಟು ಹೊಸ ಮಮ್ಮನ ಕರ್ಕೊಂಡ್ ಬರೋಣ. ಆಗ ನಾನು ನೀನು ಮತ್ತೆ ಹೊಸ ಮಮ್ಮ ಜೊತೆಯಾಗಿ ಇರಬಹುದು. ಈ ಮಮ್ಮ ಇರಲ್ಲ, ಓಕೆನಾ? ಗುಟ್ಟು ಹೇಳುವಂತೆ ಮಗಳ ಬಳಿ ಹೇಳಿದ. ಅವನ ಮಾತು ಕೇಳಿ ಕಣ್ತುಂಬಿಕೊಂಡಳು ವಿಶಾಲ್ನ ಕಣ್ಮನೆ ಕೃತಿ. Not okay dad, ಮಮ್ಮ ಯಾವಾಗೂ ನನ್ ಜೊತೆನೇ ಇರಬೇಕು, ಅವಳನ್ನ ತಾತನ ಮನೆಗೆ ಕಳ್ಸಲ್ಲ ನಾನು ಎಂದು ಅಳುತ್ತಲೇ ಹೇಳಿದ ಮಗಳ ಕಂಡು ಅಪ್ಪಿಕೊಂಡ ವಿಶಾಲ್. ಮಮ್ಮಗೆ ನೀನು ಅಂದ್ರೆ ತುಂಬಾ ಇಷ್ಟ ಕಂದ, ನೀನವಳಿಗೆ ಹೇಟ್ ಮಾಡ್ತೀನಿ ಅಂದಿದ್ದು ತಪ್ಪಲ್ವಾ ಎಂದಾಗ, ಹಾ ಮಮ್ಮ ಹತ್ರ ಸಾರಿ ಕೇಳ್ತೀನಿ ನಾನು ಎಂದ ಹುಡುಗಿಯನ್ನು ರೆಡಿ ಮಾಡಿಕೊಂಡು ಮಡದಿಯ ಬಳಿ ಬಂದ ವಿಶಾಲ್. ಮಮ್ಮ ಕಿಚನ್ನಲ್ಲಿ ಏನೋ ಕೆಲಸ ಮಾಡುತ್ತಿದ್ದ ತನ್ನ ಅಮ್ಮನ ಸೆರೆಗೂ ಎಳೆದು ಕರೆಯುತ್ತಿದ್ದಳು ಕೃತಿ. ಸಾರಿ ಮಮ್ಮ, ಮತ್ತೆ ಯಾವತ್ತೂ ಹೇಟ್ you ಅನ್ನಲ್ಲ ನಾನು. I love you so much mamma. ಇವಾಗ ನೀನು ಮಾತಾಡಿಲ್ಲ ಅಂದ್ರೆ ಅಳ್ತೀನಿ ನಾನು. ಎಷ್ಟಾದರೂ ಅಮ್ಮನ ಮಗಳು ತಾನೇ. ಎಮೋಷನಲ್ ಬ್ಲ್ಯಾಕ್ಮೇಲ್ ಮಾಡಲು ಶುರು ಮಾಡಿದ್ದಳು ಹುಡುಗಿ. ಅವಳನ್ನು ಎತ್ತಿಕೊಂಡು ತನ್ನ ಕೆಲಸ ಶುರು ಮಾಡಿದಳು. ಸಾರಿ ಮಮ್ಮ ಎಂದ ಮುದ್ದು ಹುಡುಗಿ ಅಮ್ಮನ ಕೆನ್ನೆಗೆ ಮುತ್ತಿಟ್ಟಳು. ಮಗಳ ಚರಿಯಗೆ ನಕ್ಕವಳು ತಾನು ಮುತ್ತಿಟ್ಟಳು ಮುದ್ದು ಮರಿಗೆ. ಮಮ್ಮ, ನೀನು ಡ್ಯಾಡಿನ ಬಕ್ರ ಮಾಡಿ ಮದ್ವೆ ಆಗಿದ್ದ? ಇಷ್ಟೊತ್ತು ಮಗಳು ಹಾಗೂ ಮಡದಿಯ ಮುದ್ದು ಮಾತುಕತೆ ಆಲಿಸುತ್ತಿದ್ದವ ಮಗಳ ಪ್ರಶ್ನೆಗೆ ತಬ್ಬಿಬ್ಬಾದ. ಮಡದಿಯ ಕೆಂಗಣ್ಣು ಬೇರೆ. ಏನ್ ನಾನು ನೀನು ಹೀಗೆ ಮಗಳ ಜೊತೆ ಹರಟೆ ಹೊಡಿತಾ ಇರ್ತೀಯೋ ಇಲ್ಲ ಅಮ್ಮನ ಮನೆಗೆ ಬರ್ತೀಯೋ? ಮಡದಿಯ ಚಿತ್ತ ಬೇರೆಡೆ ಹರಿಸಲು ಅವಳ ತವರನ್ನು ಮಧ್ಯ ತಂದಿದ್ದ ಹುಡುಗ. ಅವನ ಮಾತು ಕೇಳಿದವಳು ರೆಡಿಯಾಗಲು ಹೊರಟಳು. ಉಫ್, ಈ ಹೆಣ್ಣು ಮಕ್ಕಳ ತವರಿನ ಸೆಂಟಿಮೆಂಟ್ ನಮ್ಮಂತಹ ಬಡಪಾಯಿ ಗಂಡಂದಿರನ್ನ ಕಾಪಾಡುತ್ತೆ ಎಂದು ನಿಟ್ಟುಸಿರು ಬಿಟ್ಟವ ತನ್ನ ರಾಜಕುಮಾರಿಯ ಎತ್ತಿಕೊಂಡು ಮಡದಿಯ ದಾರಿ ಕಾಯುತ್ತಾ ನಿಂತಿದ್ದ. ಮಾಮ ಎಂದು ಓಡಿ ಬಂದು ವಿಶಾಲ್ಗೆ ಜೋತು ಬಿದ್ದಿದ್ದ ಅಮರ್ ಕೃತಿಗಳನ್ನು ಎತ್ತಿಕೊಂಡು ಮುದ್ದು ಮಾಡಿದರು ಕಾಂಚನ. ಹಂಬೆಗಾಲಿಡುತ್ತಾ ಬಂದಳು ಆ ಮನೆಯ ಪುಟ್ಟ ಯುವರಾಣಿ ಆರಾಧನಾ. ಅವಳ ಹಿಂದೆಯೇ ಬಂದನು ಅವಳ ಪಪ್ಪ ಜಗನ್. ಒಂದೆಡೆ ಸುಮ್ಮನೆ ಕೂರದೆ ಅತ್ತಿಂದಿತ್ತ ಹರಿದಾಡುವ ಪುಟ್ಟ ತುಂಟಿ ಅವಳು. ಅವಳ ಹಿಂದೆ ಕಾವಲುಗಾರ ಅವಳ ಅಣ್ಣ ಅಮರ್. ಮಿಥುನಾಳಿಗಂತೂ ಸುಸ್ತು ಮಾಡಿಬಿಡುತ್ತಿದ್ದಳು ಪುಟ್ಟ ಹುಡುಗಿ. ಆಗೆಲ್ಲ ಜಗನ್ನ ಕೈಗೆ ಕೊಟ್ಟು ಬಿಡುತ್ತಿದ್ದಳು ಮಗಳನ್ನು ಸುಧಾರಿಸಲು. ದೇಸಾಯಿ ಹಾಗೂ ಪಾಟೀಲ್ ಮನೆತನ ಇನ್ನೊಂದು ಸಂಭ್ರಮವ ಸಂಭ್ರಮಿಸಲು ಒಟ್ಟಾಗಿ ಸೇರಿದ್ದರು ಅಲ್ಲಿ. ಉದಯಿಸಿದ ರವಿ ಇನ್ನೊಂದು ಜೋಡಿಯ ಮದುವೆಯ ಸಂಭ್ರಮಕ್ಕೆ ಸಾಕ್ಷಿಯಾಗಲು ತುಸು ಮುಂಚೆ ಬಂದಂತಿತ್ತು. ಮುಕುಲ್ ವೆಡ್ಸ್ ಸುಕನ್ಯಾ ಚಂದ ಹೂಗಳಿಂದ ಅಲಂಕೃತಗೊಂಡಿತ್ತು ಮುದ್ದು ಜೋಡಿಯ ಹೆಸರು. ಸಮೃದ್ಧಿ ಮಿಥುನ ಹಾಗೂ ಅಮೃತಾಳ ರೇಗಿಸುವಿಕೆಗೆ ಕೆನ್ನೆ ಕೆಂಪಾಗಿಸಿಕೊಂಡು ಮಂಟಪದತ್ತ ಹೆಜ್ಜೆ ಹಾಕುತ್ತಿದ್ದ ತನ್ನವಳ ಕಾಣಲು ತವಕಿಸುತ್ತಿದ್ದ ಮುಕುಲ್. ಕಾಲೆಳೆಯುತ್ತಿದ್ದರು ವಿಶಾಲ್, ಜಗನ್ ಹಾಗೂ ತನುಷ್. ರಕ್ಷಿತಾ ವಿಶ್ವಕ್, ಜಲಜ ಆಕಾಶ್, ರಮ್ಯಾ ಅನುಜ ಎಲ್ಲರೂ ಮದುವೆ ಸಂಭ್ರಮದಿ ಭಾಗಿಯಾಗಿದ್ದರು. ಅಂತರ್ಪಟ ಸರಿದಾಗ ತನ್ನವಳ ಮೊಗದಲ್ಲಿನ ನಾಚಿಕೆ ಕಂಡು ರೋಮಾಂಚಿತನಾಗಿದ್ದ ಮುಕುಲ್. ಇಷ್ಟು ದಿನ ಪ್ರೇಮಿಯಾಗಿದ್ದವ ಇಂದು ಪತಿಯಾಗಿದ್ದ. ತನ್ನ ಹೆಸರಿನ ಮಾಂಗಲ್ಯ ಸಿಂಧೂರವ ತನ್ನವಳಿಗೆ ಕೊಟ್ಟು. ಸುಕನ್ಯಾ, ಇವತ್ತು ಅನುಜ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದಾಳೆ ಅಲ್ವಾ? ಮಡದಿಯ ರೇಗಿಸುವ ಸಲುವಾಗಿ ಹೇಳಿದವನ ಸೊಂಟವನ್ನು ಚಿವಿಟು ಬಿಟ್ಟಳು ಅವನ ಅರ್ಧಾಂಗಿ. ಅವಳ ಪ್ರತಿಕ್ರಿಯೆಗೆ ನಕ್ಕು ಬಿಟ್ಟ ಹುಡುಗ. Welcome to my life Mrs Sukanya Mukul. ತನ್ನವಳ ಹಣೆಯ ಮೇಲೆ ಭರವಸೆಯ ಮುತ್ತನಿಟ್ಟನು. ಅವನ ಚರ್ಯೆಗೆ ಕೆಂಪಾದ ಕೆನ್ನೆಯನ್ನು ಎಲ್ಲರೂ ರೇಗಿಸಿ ಇನ್ನಷ್ಟು ಕೆಂಪಾಗಿಸಿದರು.
ಫೋಟೋಗ್ರಾಫರ್ ಸ್ಮೈಲ್ ಎಂದಾಗ ಎಲ್ಲರೂ ಕ್ಯಾಮರಾದ ಕಣ್ಣಲ್ಲಿ ಒಂದೇ ಚೌಕಟ್ಟಿನಲ್ಲಿ ಸೆರೆಯಾದರು ಮುದ್ದಾದ ನಗು ನೀಡಿ. ಪ್ರೀತಿಗಾಗಿ ಹಂಬಲಿಸಿದ ಎಲ್ಲ ಮನಸ್ಸುಗಳು ತಮ್ಮ ತಮ್ಮ ಮನಸ್ಸುಗಳ ಜೊತೆ ಸೇರಿ ಬದುಕಿನ ಪಯಣದಿ ಹೆಜ್ಜೆ ಹಾಕುತ್ತಿದ್ದಾರೆ. ಕತೆ ಮುಗಿದಿರಬಹುದು, ಆದರೆ ಪ್ರೀತಿ ಮಾಡುತ್ತಾ ಪ್ರೀತಿ ಹಂಚುತ್ತಾ ಅವರ ಈ ಪಯಣ ಕೊನೆಯಿರದಂತೆ ಹೀಗೆ ಸಾಗುತ್ತಿರಲಿ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.